ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕೆ ಪಿ ಸಿ ಸಿ ಸಂಘಟನಾ ಕಾರ್ಯದರ್ಶಿ, ಕಾರ್ಮಿಕ ವಿಭಾಗ. ಸೊ ನಾಳೆ ದಿನ ನಮ್ಮ ರಾಜ್ಯದ ಪ್ರಭಾವಿ ಮುಖ್ಯ ಸಾರಿ ಮಂತ್ರಿಗಳಾದಂಥ ಚಲುವರಾಯ ಸ್ವಾಮಿಯವರು ಅವರ ಹುಟ್ಟುಹಬ್ಬದ ದಿನವಾಗಿ ನಾಳೆ ಲಕ್ಷ್ಮೀ ಜನಾರ್ದನ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಗಳನ್ನ ನಮ್ಮ ಕಾರ್ಮಿಕ ವಿಭಾಗದಿಂದ, ಕಾಂಗ್ರೆಸ್ ಕಾರ್ಮಿಕ ವಿಭಾಗದಿಂದ, ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ವಿಭಾಗದಿಂದ ಹಮ್ಮಿಕೊಂಡಿದ್ದೇವೆ. ಅದನ್ನು ಆ ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕ ಬಂಧುಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಚಲ ಚಲುವರಾಯ ಸ್ವಾಮಿಯವರ ಅಭಿಮಾನಿಗಳು, ಹೀಗೆ ಎಲ್ಲರೂ ಕೂಡ ಸೇರಿ ನಾಳೆ ಬೆಳಿಗ್ಗೆ ನಾವು ಅವರ ಹೆಸರಿನಲ್ಲಿ ಅರ್ಚನೆ ಜೊತೆಗೆ ಸಿಹಿ ಕೂಡ ಹಂಚಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸೊ ಅವರಿಗೆ ಹೆಚ್ಚು ಇನ್ನೂ ಆರೋಗ್ಯ, ಆಯುಷ್ಯು, ಐಶ್ವರ್ಯ ಕೊಟ್ಟು ಜೊತೆಗೆ ಇನ್ನೂ ಉನ್ನತ ಅಧಿಕಾರಿಗಳು ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ವಿಭಾಗದಿಂದ ನಾವು ಸೊ ಶುಭ ಕೋರ್ತೇವೆ.
ಶುಭ ಕೋರ್ತಾ ಇದ್ದೀರಾ. Thank you sir.
ನಮ್ಮ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವಣ್ಣವರ ಅರವತ್ತೆರಡರ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಾಳೆ ಎಂಟು ಗಂಟೆಗೆ ಮಂಡ್ಯ ಪೇಟೆ ಬೀದಿಯಲ್ಲಿರುವಂಥ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಹಿಂದಕ್ಕೆ ತಗೊಬರು ಒಂಚೂರು.
ಅವರು ಭಗವಂತ ಆಯುಷ್ಯ ಕೊಟ್ಟು ಈ ದೇಶದ, ಈ ರಾಜ್ಯದ ಉನ್ನತ ನಾಯಕನಾಗಿ ಬೆಳೀಲಿ ಅಂತ ನಾವೆಲ್ಲ ಲಕ್ಷ್ಮೀ ಜನಾರ್ದನ ಸ್ವಾಮಿನ ನಾವು ಬೇಡ್ಕೊಳ್ತಾ ಈ ಒಂದು ಪೂಜೆಗೆ ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳು, ಕಾಂಗ್ರೆಸ್ ಅಭಿಮಾನಿಗಳು ಮತ್ತು ಚಲುವಣ್ಣರ ಅಭಿಮಾನಿಗಳು ಭಾಗವಹಿಸಿ ಬಂದು ಯಶಸ್ವಿ ಮಾಡಿಕೊಡೋದಕ್ಕಾಗಿ ತಮ್ಮ ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಒಂದು ಕಾರ್ಮಿಕ ವಿಭಾಗದಿಂದ ಮ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಅರ್ಚನೆಯನ್ನು ನಾವು ನಮ್ಮ ಚಲುವಣ್ಣವರ ಒಂದು ಹುಟ್ಟುಹಬ್ಬ ಯಶಸ್ವಿಯಾಗಿ ಅವರಿಗೆ ಭಗವಂತ ಆಯುಷ್ವಾಗಿ ಕೊಡಲಿ ಅಂತ ಭಗವಂತನ ನಾವು ಬೇಡ್ಕೊಳ್ತೀವಿ.
Okay sir, thank you.
ಸಕಲ.